ನಮಸ್ಕಾರ ಸ್ನೇಹಿತರೆ, Chitradurga DCC Bank ನ SDA exam ನ ಕೀ ಆನ್ಸರ್ಸ್ ಏನ್ ಮಾಡ್ತಾ ಇದೀವಿ. ಇದು part-2. Part-1 ನಾವು ಆಲ್ರೆಡಿ GK ಮತ್ತು ಸಂವಿಧಾನ ಮಾಡಿದೀವಿ. ಹಾಗೆ part-2 ಅಲ್ಲಿ ನಾವು ಇವಾಗ ಕನ್ನಡ, ಇದರಲ್ಲಿ ಕಂಪ್ಲೀಟ್ ಆಗಿ ವ್ಯಾಕರಣ ಒಂದ್ 3-4 ಕ್ವಶನ್ಸ್ ಇರ್ಬೋದು ಅಷ್ಟೇ. ಬಟ್ ಕನ್ನಡ ಸಾಹಿತ್ಯ, ಕವಿಕೃತಿಗಳು ತುಂಬ ಹೋಗಿದೆ ಇದರಲ್ಲಿ. ಈ ಕ್ವಶನ್ ಪೇಪರ್ ಅಲ್ಲಿ ಚೆನ್ನಾಗಿದೆ ಕ್ವಶನ್ಸ್ಗಳು. Part-1 ಮಾಡಿರೋ ನೋಡಿಲ್ಲ ನೋಡಿ, ಲಿಂಕ್ ಇದೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಟ್ಟಿರ್ತೀನಿ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ ಸ್ನೇಹಿತರೆ, ಅದರ ಲಿಂಕ್ ಕೂಡ ಇದೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. Puneeth forum ಅಂತ ಸರ್ಚ್ ಮಾಡಿ ಈ ರೀತಿ ಸಿಂಬಲ್ ಎಲ್ಲ ಸಿಗ್ತದೆ. ಓಕೆ, ಬನ್ನಿ ಆಗಿದ್ರೆ ನೋಡೋಣ ಹೆಂಗಿದೆ ಕ್ವಶನ್ಸ್ ಅಂತ. ಸೊ ಅಲ್ಟಿಮೇಟ್ ಕ್ವಶನ್ಸ್ ನಾನೇನು ಹೆಚ್ಚು ಡಿಸ್ಕಸ್ ಮಾಡಕ್ ಹೋಗಲ್ಲ, ಯಾಕಂದ್ರೆ ಇದ್ರಲ್ಲಿ ಡಿಸ್ಕಸ್ ಮಾಡುವಂತದ್ದೇನಿಲ್ಲ. ಈ ಕವಿ ಕೃತಿನ ಯಾರು ಬರೆದ್ರು, ಈ ಕವಿ ಯಾವ್ದಕ್ ಸಂಬಂಧಪಟ್ಟಿದೆ, ಈ ಕೃತಿ ಯಾವ್ದಕ್ ಸಂಬಂಧ, ಇಷ್ಟೇ. ಓಕೆ, ಅಷ್ಟಧಾಯಿಕ ವ್ಯಾಕರಣ ಗ್ರಂಥ ಯಾರದು? ಅಷ್ಟಧಾಯಿಕ ವ್ಯಾಕರಣ ಬಂದು ಪಾಣಿನಿಗಳು. ಓಕೆ, ಕನ್ನಡ ಪ್ರಪ್ರಥಮ ಲಾಕ್ಷಣಿಕ ಗ್ರಂಥ ಯಾವುದು? ಲಾಕ್ಷಣಿಕ ಗ್ರಂಥ ಯಾವುದು? ಕಾವ್ಯಾವಲೋಕನ ಅಥವಾ ಕವಿರಾಜ ಮಾರ್ಗ. ಯಾವ್ದು ಸರಿ? ಕವಿರಾಜ ಮಾರ್ಗನ ಕಾವ್ಯಾವಲೋಕನ? ಪಟ ಪಟ ಅಂತ ಹೇಳ್ಬೇಕು. ಕವಿರಾಜ ಮಾರ್ಗ, ಅಮೋಘ ವರ್ಷ ನೃಪತುಂಗ, Kaviraja Marga is the right answer, option A. Sharva Varmanaka Tantra ಹೋಲ ಇದು ಕಾವ್ಯಾವಲೋಕನ. ಓಕೆ, ನೋಡಿ ಇದು ಈ ತರ ನೋಡಿ, ಇದನ್ನ ನೀವು ಶರ್ವ ವರ್ಮನಾಕ ತಂತ್ರ ಅಂತಕ್ಕಂಥದ್ದು ಎಲ್ಲಾರು ನಾವು ನೋಡಿರ್ತೀರಾ, ನೋಡಿರಕ್ ಸಾಧ್ಯ ಇಲ್ಲ. ಓಕೆ, ಸೊ ಎಂತ ಕ್ವಶನ್ಸ್ ಇದ್ರಲ್ಲಿ ತುಂಬಾ ಇದೇ ತರ ಕ್ವಶನ್ಸ್ ಇದೆ. ಹೆಚ್ಚು ಕಂಪ್ಲೀಟ್ ಆಗಿ ನಿಮಗೆ ಸಾಹಿತ್ಯದ ಈ ತರದ ತುಂಬಾ ಅಂದ್ರೆ ಹಿಂಗು ಬರುತ್ತಾ ಅನ್ನೋ ರೀತಿ ನಿಮಗೆ ಅನ್ಸ್ಬಿಡುತ್ತೆ, ಆ ತರ ಇದೆ ಕ್ವಶನ್ಸ್ಗಳು. ಅಕ್ಷರಕ್ಕೆ ಎಷ್ಟು ರೂಪ ಇದೆ? 2 ರೂಪ. ಮೈಸೂರು ರಾಜ್ಯಕ್ಕೆ ಕರ್ನಾಟಕಕ್ಕೆ ನಾಮಕರಣದ ವರ್ಷ 1973. ನೋಡಿ, ಇದು ಈ ತರ ಈಸಿನೂ ಇದೆ, ಅದೇ ರೀತಿ ನಿಮ್ಗೆ ಡಿಫಿಕಲ್ಟಿನೂ ಇದೆ. ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗಿ ನೋಡಿ ಮೊದಲು ಹೇಳಿದ್ರು ನೋಡಿ, ಇಲ್ಲಿ ನಿಮಗೆ ಕನ್ಫ್ಯೂಸ್ ಮಾಡಿಸಿದ್ದಾನೆ. ಮೊದಲು ಇದನ್ನ ಯೂಸ್ ಮಾಡಿದ್ ಯಾರು ಅಂದ್ರೆ ಯಾರು ಹೇಳ್ತೀರಾ? RH Deshpande ಅವರು. ಯಾರವರು? ನಮ್ಮ ಕರ್ನಾಟಕದ ಯಾವ್ದು ಹೇಳಿ, ಯಾವ ಸಂಘ ಧಾರವಾಡದಲ್ಲಿ ಸ್ಥಾಪನೆ ಮಾಡಿದ್ರಲ್ಲ, ಸೊ ಅದನ್ನ ವಾಪಸ್ಸು ಅದನ್ನ ಮುನ್ನೆಲೆಗೆ ತಂದಿದ್ದು BM Shri ಅವರು. ಸೊ ಇಲ್ಲಿ ಅವರ ಹೆಸರು ಕೊಟ್ಟಿಲ್ಲ, BM Shri ಹೆಸರಿದೆ, BM Shri tick ಹಾಕಿ. ಆಟ ನಡೆ ಈ ನುಡಿಗಟ್ಟಿನ ಅರ್ಥ ಪ್ರಭಾವ ಬೀರು ಅಂತ, ಪ್ರಭಾವ ಬೀರು. RS Mugali ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ತಂದು ಕೊಟ್ಟ ಕೃತಿ ಕನ್ನಡ ಸಾಹಿತ್ಯ ಚರಿತ್ರೆ. ಇದನ್ನ ನಾನು ನಿಮಗೆ ತುಂಬಾ ಕಡೆ ಲಿಸ್ಟ್ಗಳು ಕೊಟ್ಟಿದ್ದೀನಿ, ಇಲ್ಲೂ ಒಂದಷ್ಟು ಲಿಸ್ಟ್ ಕೊಟ್ಟಿದ್ದೀನಿ, ಬೇಕಾದ್ರೆ ತೋರಿಸ್ತೀನಿ. ಕುವೆಂಪು ನೋಡಿ, ರಂ ಶ್ರೀ ಮುಗುಳಿ ಕನ್ನಡ ಸಾಹಿತ್ಯ ಚರಿತ್ರೆ ಒಂದಷ್ಟು ಕೊಟ್ಟಿದ್ದೀನಿ, ಪ್ರಮುಖವಾಗಿರತಕ್ಕಂಥದ್ನ ನೋಡ್ಕೊಳ್ಳಿ ಒಂದ್ಸಲ ಸ್ನೇಹಿತರೆ. ನೆಕ್ಸ್ಟ್, ಬೌದ್ಧರು ಕನ್ನಡ ಸಾಹಿತ್ಯದ ಆದಿಕವಿಗಳು ಎಂದು ವಾದ ಮಂಡಿಸಿದವರು. ಬೌದ್ಧರನ್ನ ಯೂಶಲಿ ನಾವು ಜೈನರನ್ನ ಕನ್ನಡ ಸಾಹಿತ್ಯದ ಆದಿಕವಿಗಳು ಅಂತ ಕರಿತಾರೆ. ಜೈನ ಪಂಪ, ಪೊನ್ನ ಇವರೆಲ್ಲ ಯಾರು? ಆದ್ರೆ ಬೌದ್ಧರನ್ನ ಸಹ ಆದಿಕವಿಗಳು ಅಂತ ಕರೆದಿದ್ದು TS ವೆಂಕಣ್ಣಯ್ಯನವರು. Okay, TS Venkannaiah. Next, Halmidi ಶಾಸನ ಕದಂಬರ ಯಾರ ಕಾಲರ ಅರಸನ? ಕಾಕುತ್ಸವರ್ಮ.
ಜನ್ನ ಕವಿ ಹೊಯ್ಸಳದ ಯಾವ ಅರಸದಿಂದ ಕವಿ ಚಕ್ರವರ್ತಿ ಅಂತ ಬಿರುದು ತಗೊಂಡ? ವೀರ ಬಳ್ಳಾಳನಿಂದ. ಇಲ್ಲಿ ನೋಡಿ, ಬಳ್ಳಾಳನಿಂದ ಈತ ಕವಿ ಚಕ್ರವರ್ತಿ ಅಂತ ಬಿರುದನ್ನ ತಗೊಂಡಿರ್ತಕ್ಕಂಥ. ಫೈನ್. ಸೊ ನೆಕ್ಸ್ಟ್ ಬರ್ತೇನೆ. ದಾನ ಚಿಂತಾಮಣಿ ಅತ್ತಿಮಬ್ಬೆಯ ಕಾರ್ಯಕ್ಷೇತ್ರ ಅಂದ್ರೆ ಅವರು ಕಾರ್ಯಕ್ಷೇತ್ರ ಅಂದ್ರೆ ಅವ್ರು ಕೆಲಸ ಮಾಡಿದಲ್ಲಿ ಅಂತ, ಲಕ್ಕುಂಡಿಯಲ್ಲಿ. ಓಕೆ, ಲಕ್ಕುಂಡಿಯಲ್ಲಿ ಮಾಡ್ತಾರೆ. ಯಾಕೆ ಲಕ್ಕುಂಡಿಯಲ್ಲಿ ಮಾಡ್ತಾರೆ? ಅತ್ತಿಮಬ್ಬೆ ಲಕ್ಕುಂಡಿಯಲ್ಲಿ ನಿಮಗೆ ಬಸದಿಯನ್ನ ಕಟ್ಟಿಸ್ತಾರೆ. ಲಕ್ಕುಂಡಿಯಲ್ಲಿ ದತ್ತಿ ತಗೋತಾರೆ, ಬಸದಿ ಕಟ್ಟಿಸ್ತಾರೆ, ದತ್ತಿ ಕೊಡಿಸ್ತಾರೆ. ಸೊ ಹಾಗಾಗಿ ಅವರ ಕಾರ್ಯಕ್ಷೇತ್ರ ಲಕ್ಕುಂಡಿ. ವಸ್ತುಕ ಕಾವ್ಯ ಛಂದಸ್ಸು ಹೆಚ್ಚು ಅಂಶಗಳನ್ನು ಒಳಗೊಂಡಿದೆ. ನೋಡಿ, ಈ ತರದ್ದು ಇದನ್ನ ಯಾರು ಓದಕ್ಕೆ ಹೋಗಲ್ಲ. ನಮ್ಗೆ ಯೂಶಲಿ ಮ್ಯಾಕ್ಸಿಮಮ್ ಕನ್ನಡ ಸಂಬಂಧಪಟ್ಟಂತೆ KEA KPS ಆಗ್ಲಿ 10th ತನಕ, PUC ತನಕ ಓದಿದ್ರೆ ಸಾಕು ಅಂತಾರೆ. ಇದು ತುಂಬಾ ಹೈಯೆಸ್ಟ್ ಲೆವೆಲ್. ಛಂದಸ್ಸಿನಲ್ಲಿ ನಾವು ನೋಡೋದಾದ್ರೆ ಸಾಂಗತ್ಯ ವರ್ಣಕಗಳಲ್ಲಿ ನಮ್ಗೆ ವಸ್ತುಕ ಮತ್ತೆ ವರ್ಣಕ ಅಂತ ಎರಡು ವಿಧದಾದ ಸಂಪ್ರದಾಯ ಉಂಟು. ಅಂದ್ರೆ ಅದು ಛಂದಸ್ಸಿನಲ್ಲಿ ಬರುತ್ತೆ. ಓಕೆ, ಸೊ ಮೋಸ್ಟ್ ಪ್ರಾಬ್ಲಿ ಚಂಪು ನಮಗೆ ಈ ವಸ್ತುಕ ಕಾವ್ಯ ಬರುತ್ತೆ. ಅಂದ್ರೆ ಕಂದ ಮತ್ತೆ ಅಕ್ಷರ ವೃತ್ತ ಅಂತ ನಾವು ಟಿಕ್ ಹಾಕಬಹುದು. ಸ್ವಲ್ಪ ನಂಗೆ ಡೌಟ್ ಇದೆ ಇದು ಕೂಡ 13ನೇದು. ಸೊ ನೋಡ್ಕೊಳ್ಳಿ ಒಂದ್ಸಲ ನೋಡೋಣ. ನಿಜ ಶರಣರ ಅಂಬಿಗರ ಚೌಡಯ್ಯನ ಅಂಕಿತ ನಾಮ, ಅಂಬಿಗರ ಚೌಡಯ್ಯನೇ ಅಂಕಿತ ನಾಮ ಅಲ್ವಾ. ಅಂಗದಂತೆ ಲಿಂಗ, ಲಿಂಗದಂತೆ ಅಂಗವಾದ ಬಳಿಕ ಇದು ಯಾರ ವಚನದ ಸಾಲು? ಸಿದ್ದರಾಮೇಶ್ವರ ಅಲ್ವಾ, ಸಿದ್ದರಾಮ ಅವರು. ಕೀರ್ತನ ಸಾಹಿತ್ಯ ಪರಂಪರೆಯಲ್ಲಿ ಮೊದಲ ಹರಿದಾಸರು ನರಹರಿ ತೀರ್ಥ. ಇವರು ಮೊದಲ ಹರಿದಾಸರು ಯಾರು ಅಂದ್ರೆ ನರಹರಿ ತೀರ್ಥ. ನೆಕ್ಸ್ಟ್, ಪುಣ್ಯಾಸ್ರವ ಎಂಬ ಚಂಪು ಗದ್ಯ ಕೃತಿಯ ರಚನೆಕಾರ ನಾಗರಾಜ. 1331ರಲ್ಲಿ ಬರೀತಕ್ಕಂಥ ಚಂಪು ನಾಗರಾಜ ಜೈನ ಕವಿ. ಜಾನ್ ಗ್ಯಾರೆಟ್ ರಚಿಸಿದ ಕೃತಿ ನಾಮಕೋಶ. ನಾಮಕೋಶ ಅಂದ್ರೆ ಕ್ಲಾಸಿಕಲ್ ಡಿಕ್ಷನ್ ಆಫ್ ಇಂಡಿಯಾ. ನೋಡಿ, ಜಾನ್ ಗ್ಯಾರೆಟ್ ಬಗ್ಗೆ ಅಲ್ಲಲ್ಲಿ ಕ್ವಶನ್ಸ್ ಗಳು ಬರ್ತಾ ಇರ್ತವೆ, ನೋಡಿದೀನಿ. ಯಾಕೆ ಇಂಪಾರ್ಟೆಂಟ್ ಆಗ್ತಾರೆ ಅಂದ್ರೆ ಇವರು ಕನ್ನಡದಕ್ಕೆ ತುಂಬಾ ಪ್ರಭಾವ ಬೀರ್ತಾರೆ. ಓಕೆ, ಕನ್ನಡ ಪ್ರಾಚೀನ ಶಾಸನ ಅವುಗಳನ್ನೆಲ್ಲ ನಮ್ಗೆ ಬೇರೆ ಬೇರೆ ಭಾಷಾಂತರ ಮಾಡಕ್ಕೆ, ಭಗವದ್ಗೀತೆಯನ್ನ ಕನ್ನಡಕ್ಕೆ ಭಾಷಾಂತರ ಮಾಡೋದು ಸಂಸ್ಕೃತದಿಂದ, ಸೊ ಇಂಥದ್ದೆಲ್ಲ ತುಂಬಾ ಒಳ್ಳೊಳ್ಳೆ ಕೆಲಸ. ಜೈಮಿನಿ ಭಾರತ, ಶಬ್ದಮಣಿ ದರ್ಪಣ, ಇದಕ್ಕೆಲ್ಲ ತುಂಬಾ ಅವರು ಕೆಲಸ ಮಾಡಿದ್ದಾರೆ. ಹಾಗಾಗಿ ಜಾನ್ ಗ್ಯಾರೆಟ್ ಬಗ್ಗೆ ಅಷ್ಟು ಡೀಟೇಲ್ ಕೊಟ್ಟಿದ್ದೀನಿ, ಒಂದ್ಸಲ ನೋಡ್ಕೊಳ್ಳಿ ಸ್ನೇಹಿತರೆ. ಓಕೆ, ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಓಕೆ, ಇದಾಯ್ತಲ್ಲ. ನೆಕ್ಸ್ಟ್, ಬದುಕು ಸ್ವೀಕಾರಾರ್ಹ, ಇದು ಯಾವ ಸಾಹಿತ್ಯ ಪಂಥದ ಆಶ್ರಯ? ಇದು ನವ್ಯ. ನವ್ಯ, ಓಕೆ, ನವ್ಯ ಕಾಲದ್ದು. ಹಿಸ್ಟರಿ ಆಫ್ ವುಮೆನ್, ಇದು ಯಾರ ಗ್ರಂಥ? ಕೇಟ್ ಮಿಲ್ಲೆಟ್, ಕೇಟ್ ಮಿಲ್ಲೆಟ್ ಅವರ ಗ್ರಂಥ. ನೆಕ್ಸ್ಟ್, ಶಬ್ದಾರ್ಥ ಸಹಿತವು ಕಾವ್ಯಂ, ಕಾವ್ಯ ಲಕ್ಷಣ ಯಾರದು, ಯಾವ ಅಂದ್ರೆ ಇದು ಈ ಕಾವ್ಯ ಕನ್ನಡದು ಈ ತರ ಲಕ್ಷಣ ಅಂತ ವರ್ಣಿಸ್ತಾರೆ. ಇದನ್ನ ವರ್ಣಿಸಿದ್ ಯಾರು ಅಂತಂದ್ರೆ ಬಮಾಹ. ಬಮಾಹ, ಓಕೆ, ಭರತನ ಕಾಲದಲ್ಲಿ ಇರ್ತಕ್ಕಂಥವ್ರು. ಮಮ್ಮೂಟನ ಕೃತಿ ಯಾವುದು? ಮಮ್ಮೂಟನ ಕೃತಿ ಕಾವ್ಯ ಪ್ರಕಾಶ, ಇಲ್ಲಿ ಕೊಟ್ಟಿದ್ದೀನಿ. ಇದು ಉತ್ತರ ದ್ರಾವಿಡ ಭಾಷೆ ಯಾವುದು ನೋಡಿ, ಇದು ಮೊನ್ಮೊನ್ನೆ ಕೂಡ ನಾವು ಕೇಳಿದ್ವಿ, ಮಾಲ್ತು ಉತ್ತರ ದ್ರಾವಿಡ ಭಾಷೆ. ಮೊನ್ನೆ ರೀಸೆಂಟ್ ಆಗಿ ಮಾಡಿರತಕ್ಕಂತ ಒಂದು ಕನ್ನಡ ಸಾಹಿತ್ಯದ ಒಂದು ವಿಡಿಯೋದಲ್ಲಿ ಈಗ 3-4 ಡೇಸ್ ಬ್ಯಾಕ್ ಮಾಡಿದ್ವಿ, ನೋಡಿ ಒಂದ್ಸಲ ಚೆಕ್ ಮಾಡಿ. ಮಾರ್ಕ್ಸ್ವಾದಿ ವಿಮರ್ಶಕ ಯಾರು?
ಜಾರ್ಜ್ ಲುಕಾಕ್ಸ್. ತಾನು, ತಾವು ಇವು ಯಾವ ಸರ್ವನಾಮ? ಆತ್ಮಾರ್ಥಕ. ನಾನು, ತಾವು, ತಾವು ಇವೆಲ್ಲ ಬಂದ್ ಬರುತ್ತೆ. ತಾವು, ತಾವು, ತಾನು ಇವೆಲ್ಲ ಆತ್ಮಾರ್ಥಕ ಸರ್ವನಾಮ. ಇದು ಕೂಡ ರೀಸೆಂಟ್ ಆಗಿ ಮಾಡಿದೀವಿ ನೋಡಿ. ಬೇಕಾದ್ರೆ ನಮ್ಮ ಪ್ಲೇಲಿಸ್ಟ್ ಹೋಗ್ಬಿಟ್ರೆ ಗ್ರೂಪ್ ಸಿ ಸಂಬಂಧಪಟ್ಟಂತೆ ಏನ್ ವಿಡಿಯೋ ಸರಣಿ ಮಾಡ್ತಾರೆ ಕನ್ನಡ, ಅದ್ರಲ್ಲಿ ಸಿಗುತ್ತೆ ನಿಮ್ಗೆ. ಶಿವಭೂತಿಯ ಕತೆ ಇದು ಯಾವ ಗ್ರಂಥಲ್ಲಿದೆ? ಶಿವಭೂತಿಯ ಕತೆ ಪಂಚತಂತ್ರದಲ್ಲಿದೆ. ದುರ್ಗಾಸಿಂಹನ ಪಂಚತಂತ್ರ, ಕರ್ನಾಟಕ ಪಂಚತಂತ್ರ ಅಂತ ಕರಿತೀವಿ, ಕರ್ನಾಟಕ ಪಂಚತಂತ್ರ ಅಂತ. ಇನ್ನೊಂದು ಪಂಚತಂತ್ರ ಇದೆ, ಅದಕ್ಕೂ ಕೊಡಿ ನಾನು. ಸಂಸ್ಕೃತದ ಪಂಚತಂತ್ರ ಕೃತಿಯ ಕರ್ತೃ ಯಾರು ಅಂತ ಕೇಳಿದ್ದಾರೆ, ಹೇಳ್ತೀರಾ? ವಿಷ್ಣು ಶರ್ಮಾ. ಸಂಸ್ಕೃತದ ಪಂಚತಂತ್ರ ಕರ್ತೃ ವಿಷ್ಣು ಶರ್ಮಾ. ದುಷ್ಟರ ಸಹವಾಸ ಕೆಟ್ಟದ್ದು ಅಲ್ವಾ, ಕೆಟ್ಟದ್ದು. ಅತ್ತದರಿ ಇತ್ತ ಪುಲಿ, ಓಕೆ, ಇದು ಅದ ಸಂಕಟ ಮಧ್ಯದಲ್ಲಿ ಸಿಕ್ಕಾಕೊಳ್ಳೋರು. ಆದ್ರೆ ಕಾದ ಬಾಂಡಳಿಯಿಂದ ಬೆಂಕಿಗೆ ಬಿದ್ದಂತೆ, ಅಂದ್ರೆ ಸಂಕಟದಲ್ಲಿ ಸಿಕ್ಕಾಕೊಳ್ತಕ್ಕಂಥದ್ದು ಅತ್ತದರಿ ಇತ್ತ ಪುಲಿ. ಬೀಸುವ ದೊಣ್ಣೆಯನ್ನು ತಪ್ಪಿಸಿಕೊಂಡ್ರೆ 100 ವರ್ಷ ಆಯುಸ್ಸು, ಫುಲ್ ಫಾರ್ಮ್ ಮಾಡು, 100 ವರ್ಷ ಆಯುಸ್ಸು. ಒಂದು ಇದನ್ನ ಕಂಪ್ಲೀಟ್ ಮಾಡ್ಬೇಕು. ಸರ್ವಮಂಗಳ ಕಾದಂಬರಿಯ ಕರ್ತೃ ಯಾರು? ಚದುರಂಗ. ಚದುರಂಗ, ಇದು ಚದುರಂಗ ಬಗ್ಗೆ ತುಂಬಾ ಕೇಳ್ತಾನೆ ಕ್ವಶನ್ಸ್. ಅವ್ರು ಬರ್ದಿರ್ತಕ್ಕಂಥ ಕಾದಂಬರಿ ಮತ್ತೆ ಕಥಾ ಸಂಕಲನದ ಬಗ್ಗೆ ನೋಡಿ. ಸರ್ವಮಂಗಳ ಫಿಲಮು ಕೂಡ ಆಗಿತ್ತು, ಜ್ಞಾಪಕ ಇರ್ಬೇಕು. 1950 ಅಲ್ಲಿ ಬಂದಿರ್ 58ರಲ್ಲಿ ಆಗುತ್ತೆ ಫಿಲಂ. ಉಯ್ಯಾಲೆ, ವೈಶಾಖ, ಹೆಜ್ಜಲ ಇವೆಲ್ಲ ಕೇಳಿದಾನೆ ಚದುರಂಗರವರ ಕಾದಂಬರಿಗಳು. ಓಕೆ, ನೆಕ್ಸ್ಟ್ ಕುವೆಂಪು, ಇದು ಯಾರ ಕಾವ್ಯನಾಮ? KV Puttappa ಅಲ್ವಾ, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಕುವೆಂಪು. ಗರುಡ ಗಂಬದ ದಾಸಯ್ಯ ಈ ಕಥೆಯ ಕರ್ತೃ ಯಾರು? ಗೋರೂರು. ಗೋರು, ಇದೊಂದು ಸಣ್ಣ ಕಥೆಗಳು. ಗರುಡ ಗಂಬದ ದಾಸಯ್ಯ ಅಂತಕ್ಕಂಥದ್ದು ಸಣ್ಣ ಕಥೆ, ಗುರು ರಾಮಸ್ವಾಮಿ ಅಯ್ಯಂಗಾರ್ ಬರ್ದಿರ್ತಕ್ಕಂಥದ್ದು. ನೋಡಿ ಕಂಪ್ಲೀಟ್ ಇದು ಸ್ನೇಹಿತರೆ ಬೇರೆ ಇದೆ. ಚಿತ್ರದುರ್ಗದ ಬ್ಯಾಂಕ್ ಇದರಲ್ಲಿ ಕೂಡ ಬೇರೆ ಎಕ್ಸಾಮ್ಗಳಲ್ಲಿ ಕಂಪ್ಲೀಟ್ ಇದನ್ನೇ ಕೇಳಿಲ್ಲ, ವ್ಯಾಕರಣದ ಸೇರಿದೆ. ಬಟ್ ಈ ಒಂದು ಕ್ವಶನ್ ಪೇಪರ್ ಅಲ್ಲಿ ಕಂಪ್ಲೀಟ್ ನಿಮಗೆ ಕನ್ನಡದ ವ್ಯಾಕರಣದಕ್ಕಿಂತ ಹೆಚ್ಚಾಗಿ 50 ಕ್ವಶನ್ ಅಲ್ಲಿ 45ಕ್ಕಿಂತ ಹೆಚ್ಚು ನಿಮಗೆ ಸಾಹಿತ್ಯ ಕೃತಿಗಳ ಬಗ್ಗೆನೇ ಕೇಳಿದ್ದಾನೆ. ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆಗಳು ಈ ಪ್ರಬಂಧ ಬರೆದ ವ್ಯಕ್ತಿ ಯಾರು? ವಸುಧೇಂದ್ರ. ನಾಟಕ ಆಗಿದೆ ಅದು, ನಾಟಕ. ವಸುಧೇಂದ್ರ ಮತ್ತು ಇನ್ನೊಬ್ಬರಿದ್ದಾರೆ ಯಾರು? ಶ್ರೀನಿವಾಸ ವೈದ್ಯ ಅಂತ. ಇವರ ಸಣ್ಣ ಕಥೆಗಳ ಆಧಾರಿತ ನಾಟಕ ಕೂಡ ಇತ್ತು, ಇದು ಮಾಡಿದ್ದಾರೆ. ಕೈಲಾಸಂ ಅವರ ಟೊಳ್ಳುಗಟ್ಟಿ ಕೃತಿ ಸಾಹಿತ್ಯದ ಯಾವ ಪ್ರಕಾರಕ್ಕೆ ಸೇರಿದೆ? ಇದು ಕೂಡ ನಾಟಕ. ಕೈಲಾಸಂನವರ ಟೊಳ್ಳುಗಟ್ಟಿ ಅಂತಕ್ಕಂಥದ್ದು ಇದು ಕೂಡ ನಾಟಕ ಒಂದು ಪ್ರಕಾರಕ್ಕೆ ಸೇರಿರ್ತಕ್ಕಂಥದ್ದು. ನೆಕ್ಸ್ಟ್ ಕತೆಗಾರ ಮಂಜಣ್ಣ ಇನ್ನೊಂದು ಕೃತಿ ಬರೆದವರು ಯಾರು? ಕತೆಗಾರ ಮಂಜಣ್ಣ ಯಾರು ಹೇಳ್ತೀರಾ? ಫಟಾಫಟ ಅಂತ ಹೇಳಿ ನೋಡೋಣ. ಇದನ್ನ ಕುವೆಂಪುರವರ ಮಲೆನಾಡಿನ ಚಿತ್ರಗಳು ಕೃತಿಯಿಂದ ಕತೆಗಾರ ಮಂಜಣ್ಣ ಎಂದ ಭಾಗವನ್ನು ಆಯ್ದುಕೊಂಡಿರ್ತಕ್ಕಂಥದ್ದು. ಕಳಬೇಡ ಕೊಳಬೇಡ ಉಸಿಯ ನುಡಬೇಡ ಅಂತ ಹೇಳಿದ್ಯಾರೋ ಬಸವಣ್ಣ ಅಲ್ವಾ. ಶಿವಶರಣ ಅಕ್ಕ ಮಹಾದೇವಿಯ ಹುಟ್ಟೂರು ಉಡುತಡಿ. ಉಡುತಡಿಯಲ್ಲಿ ಬರುತ್ತೆ ಶಿವಮೊಗ್ಗ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಲ್ಲಿ ಬರುತ್ತೆ. ನೆಕ್ಸ್ಟ್ ಭಾಮಿನಿ ಷಟ್ಪದಿಯಲ್ಲಿ ನೋಡಿ, ಕರೆಕ್ಟ್ ಆಗಿ ಸ್ಪೆಸಿಫಿಕ್ ಕೇಳಿದಾನೆ. ಶ್ರೀ ದೇವಿ ಮಹಾತ್ಮೆ ಈಗ ತುಂಬಾ ಜನ ಬರ್ದಿದ್ದಾರೆ, ತುಂಬಾ ಒಂದು ಕೃತಿಗಳಿದೆ. ದೇವಿಯ ಮಹಾತ್ಮೆ ಅಂದ್ರೆ ದೇವಿನ ಹೆಂಗೆ ಹೋಲ್ಸ್ಕೋಬೇಕು, ಪೂಜೆ ಹೆಂಗ್ ಮಾಡ್ಬೇಕು, ಈ ತರ. ಭಾಮಿನಿ ಷಟ್ಪದಿಯಲ್ಲಿ ಬರ್ದಿದ್ ಯಾರು ಅಂತಂದ್ರೆ ಚಿದಾನಂದ ಅವಧೂತರು, ಚಿದಾನಂದ ಅವಧೂತ. ಸಂಚಿ ಹೊನ್ನಮ್ಮ ಮೈಸೂರಿನ ಯಾವ ಒಡೆಯರ ಅರಸರ ಕವಿಯತ್ರಿಯಾಗಿದ್ದರು? ಇವರು ದೇವರಾಜ ಅಮ್ಮಣ್ಣಿಯವರ ಸಖಿ. ದೇವರ ಅಮ್ಮಣ್ಣಿ ಯಾರು? ಚಿಕ್ಕ ದೇವರಾಜ ಒಡೆಯರ್ ಅವರ ಪತ್ನಿ, ಅವರ ಕಾಲದಲ್ಲಿ ಇರ್ತಕ್ಕಂಥದ್ದು. ದೇವಿ ಮಹಾತ್ಮ ಬಗ್ಗೆ ಚಿದಾನಂದ ಅವಧೂತರು ಬರ್ದಿರ್ತಕ್ಕಂಥ ಭಾಮಿನಿ ಷಟ್ಪದಿಯಲ್ಲಿ. ತಿರುಕನ ಕನಸು ಈ ಪದ್ಯ ಯಾರದ್ದು? ಮುಪ್ಪಿನ ಷಡಾಕ್ಷರಿ. ಇದಂತೂ ಈಸಿ ಕ್ವಶನ್, ಇದು ತುಂಬಾ ಸಲ ನಾವು ವಿಡಿಯೋಗಳಲ್ಲಿ ಹೇಳಿದೀವಿ. ರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಅಂದಿದ್ದು ದಾರಾ ಬೇಂದ್ರೆ ಅವರ ಒಂದು ಯಾವ ಕೃತಿಯಿಂದ ತಗೊಂಡಿರೋದು ಹೇಳ್ತೀರಾ? ನಾಲ್ಕು ತಂತಿನ ಯಾವುದು? ಪಟಾಪಟ ಅಂತ ಕಮೆಂಟ್ ಮಾಡಿ ನೋಡೋಣ. ಕಾಯಕವೇ ಕೈಲಾಸ ಎಂದ ಮೊದಲ ವಚನಕಾರ ಬಸವಣ್ಣ. ದಾಸರೆಂದರೆ ನಮ್ಮ ಪುರಂದರದಾಸರಯ್ಯ ಎಂದು ತಮ್ಮ ಶಿಷ್ಯನ ಕುರಿತು ಹೇಳಿದ ಪುರಂದರದಾಸರ ಗುರುಗಳು ಯಾರು? ವ್ಯಾಸರಾಯರು ಅಲ್ವಾ? ವ್ಯಾಸರಾಯರು is the right answer. Vasishtha ಮತ್ತು ವಿಶ್ವಾಮಿತ್ರ ವಿವಾದದ ಕಥೆಯಲ್ಲಿ ಬರುತ್ತೆ ನಮ್ಮ ಹರಿಶ್ಚಂದ್ರ ಚರಿತೆ, ಹರಿಶ್ಚಂದ್ರ ಕಾವ್ಯ, ರಾಘವಾಂಕ ಅಲ್ವಾ? ರಾಘವಾಂಕನ ಹರಿಶ್ಚಂದ್ರ ಕಾವ್ಯದಲ್ಲಿ ವಸಿಷ್ಠ ವಿಶ್ವಾಮಿತ್ರ ಬರುತ್ತೆ. ಹರಿಶ್ಚಂದ್ರ ಎಲ್ಲಿಗೋದ, ಏನಕ್ಕೆ ಹೋದ, ಸೊ ಇದರಲ್ಲಿ ಅವರಿಬ್ಬರ ನಡುವಿನ ಒಂದು ಇದು ಬರ್ತಕ್ಕಂಥದ್ದು ವಿವಾದ. ಕಿರಾತರ್ಜುನಿಯಂ ಗ್ರಂಥದ ಕರ್ತೃ ಯಾರು? ಭಾರವಿ ಅವರು. ಓಕೆ, ಪಂಪನ ತಮ್ಮ ಜಿನವಲ್ಲಭ ಬರೆಸಿದ ಶಾಸನ, ಇದನ್ನ ನಾವು ಕುರ್ಕ್ಯಾಲ ಶಾಸನ ಅಥವಾ ಗಂಗಾಧರ ಶಾಸನ ಅಥವಾ ಜಿನವಲ್ಲಭನ ಶಾಸನ, ಕುರಿಕ್ಯಾಲ ಶಾಸನ ಅಂತ ವಿವಿಧ ಹೆಸರುಗಳಿಂದ ಕರಿತೀವಿ. ಯಾವುದು sir? Option D is right. ನೋಡಿ ಹೆಂಗಿದೆ ಕ್ವಶನ್ಸ್ಗಳು, ಈ ತರದೆಲ್ಲ ಕೇಳ್ತಾನ ಅಂತಂದ್ರೆ ಎಸ್ ಸರ್, ಮಧ್ಯೆ ತರದ್ ಬಂದ್ಬಿಡುತ್ತೆ. ಆಕ್ಚುಲಿ ಇದು ನಾನು ಎಲ್ಲೋ ಒಂದ್ ಕಡೆ ನೋಡಿದೀನಿ ಕ್ವಶನ್ಸ್ ಗಳನ್ನೆಲ್ಲ. HSTR exam ಗಳಲ್ಲಿ ಬಂದಿರತಕ್ಕಂಥ ಕ್ವಶನ್ಸ್ ಅನ್ಕೋತೀನಿ, ಅಲ್ಲಿಂದ ತೆಗ್ದಿದ್ದಾನೆ ಇದನ್ನ ಅನ್ಕೋತೀನಿ. ಗೌಳಿಗ ಅಂದ್ರೆ ಯಾರು? ಹಾಲ್ ಮಾರುವವನು. ಹಾಲು ಎಲ್ಲಿದೆ ಇಲ್ಲಿ? ದನ ಕಾಯ ಹಸುವನ್ನು ಮಾರಾಟ ಮಾಡುವವನು, ಹಾಲು ಹಸು ಅಲ್ಲಿ ಹಾಲು ಮಾರುವವನು ಇಲ್ಲಿದೆ ನೋಡಿ. ಓಕೆ, ಗೌಳಿಗ. ಜ್ಞಾನಿ ಅಜ್ಞಾನಿ ವಿರುದ್ಧ ಪದ ಕೇಳಿರೋದಿಲ್ಲಿ. ಜಿನಾಕ್ಷರ ಮಾಲೆ ಬರೆದ ಕವಿ ಪಂಪ, ಪಂಪನ ಜಿನಾಕ್ಷರ ಮಾಲೆ. ನೋಡಿ, ಇದಿಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು ಸ್ನೇಹಿತರೆ, ಕನ್ನಡ ಸಂಬಂಧಪಟ್ಟಿರ್ತಕ್ಕಂಥದ್ದು. ನಾವು ವಿಡಿಯೋ ಸರಣಿಗಳೆಲ್ಲ ಮಾಡಿದೀವಿ, ಇವನ್ನೆಲ್ಲ ನೀವು ನೋಡ್ಕೋಬಹುದು. ಓಕೆ, ಸೊ ಇಲ್ಲಿಗೆ ಈ ಪಾರ್ಟ್ ನ ಮುಗಿಸ್ತೀನಿ. ನೆಕ್ಸ್ಟ್ ಪಾರ್ಟ್ ಅಲ್ಲಿ ಪುನಃ ಬರ್ತೀನಿ ನಾನು. part-2, ಪಾರ್ಟ್ 3 ತಗೊಂಡ್ ಬರ್ತೀನಿ. ಪ್ರಮುಖವಾಗಿ ಅದು ನಮ್ಮ ಸಹಕಾರ ಕೋಆಪರೇಟಿವ್ ಕ್ವಶನ್ಸ್ ಅಲ್ಲಿ ಇರುತ್ತೆ. part-1 GK ಮತ್ತು ಸಂವಿಧಾನ ಮಾಡಿದೀವಿ, ಲಿಂಕು ಅದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ ನೋಡಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much ಸ್ನೇಹಿತರೆ.